ನಮಸ್ಕಾರ. ನಾವಿವತ್ತು ಮಾತಾಡಕೊರಟಿರೋದು ರವೀಂದ್ರನಾಥ್ ಠಾಗೂರ್ ಅವರ ಬಗ್ಗೆ. ಪ್ರೀತಿಯಿಂದ ಎಲ್ಲರೂ ಗುರುದೇವ್ ಅಂತ ಕರೆಯುವ ಆಧುನಿಕ ಭಾರತದ ಸಾಂಸ್ಕೃತಿಕ ಇತಿಹಾಸದಲ್ಲಿ ಒಬ್ಬ ಅಸಾಮಾನ್ಯ ಮಹಾನ್ ವ್ಯಕ್ತಿ. ಸಾವಿರದ ಎಂಟುನೂರ ಅರವತ್ತೊಂದರಿಂದ ಸಾವಿರದ ಒಂಬೈನೂರ ನಲವತ್ತೊಂದರವರೆಗೆ ಅವರ ಎಂಬತ್ತು ವರ್ಷಗಳ ಜೀವನ ಕೇವಲ ಒಬ್ಬ ಲೇಖಕನ ಕಥೆಯಲ್ಲ, ಅದು ನಮ್ಮ ಭಾರತ ದೇಶ ಬ್ರಿಟಿಷರ ಆಳ್ವಿಕೆಯಿಂದ ಹೊರಬಂದು ಒಂದು ಹೊಸ ಜಾಗೃತಿಯತ್ತ ಸಾಗ್ತಿದ್ದಿದ್ರ ಒಂದು ಲೈವ್ ಡಾಕ್ಯುಮೆಂಟರಿ ಇದ್ದ ಹಾಗೆ. ಅವರು ಕೇವಲ ಕವಿಯಾಗಿರಲಿಲ್ಲ, ಅದಕ್ಕೂ ಮೀರಿ ಅವರು ಒಬ್ಬ ಪಾಲಿಮ್ಯಾಥ್, ಅಂದ್ರೆ ಕವಿತೆ, ಸಂಗೀತ, ನಾಟಕ, ತತ್ವಶಾಸ್ತ್ರ, ಶಿಕ್ಷಣ, ಚಿತ್ರಕಲೆ ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಅವರ ಪ್ರತಿಭೆ ಹರಿದಿತ್ತು. ಬಂಗಾಳದ ನವೋದಯದ ಅಂದ್ರೆ ಬೆಂಗಾಲ್ ರಿನೈಸೆನ್ಸ್ನ ಒಂದು ಇಂಟೆಲೆಕ್ಚುಯಲ್ ಅಂಡ್ ಕಲ್ಚರಲ್ ಕೇಂದ್ರವಾಗಿದ್ದ ಕುಟುಂಬದಲ್ಲಿ ಹುಟ್ಟಿದ ಠಾಗೂರ್ ಚಿಕ್ಕಂದಿನಿಂದಲೇ ಸುಧಾರಣೆ ಮತ್ತು ಸೃಜನಶೀಲತೆಯ ವಾತಾವರಣದಲ್ಲಿ ಬೆಳೆದರು. ನಂತರ ಇದೇ ವಾತಾವರಣವನ್ನೇ ಅವರು ಒಂದು ಗ್ಲೋಬಲ್ ಫಿಲಾಸಫಿಯಾಗಿ ಪರಿವರ್ತಿಸಿದರು. ಅವರ ಜೀವನದ ಪಯಣದಲ್ಲಿ ಒಂದು ಕಡೆ ಅಪಾರವಾದ ವೈಯಕ್ತಿಕ ದುಃಖ, ಇನ್ನೊಂದು ಕಡೆ ಜಗತ್ತೇ ಮೆಚ್ಚುವಂತಹ ಪ್ರಖ್ಯಾತಿ. ಇದಕ್ಕೆಲ್ಲ ಕಳಶ ಇಟ್ಟ ಹಾಗೆ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಸಿಕ್ಕಿದ ಸಾಹಿತ್ಯದ ನೊಬೆಲ್ ಪ್ರೈಸ್. ನಾನ್ ಯುರೋಪಿಯನ್ ಒಬ್ಬರಿಗೆ ಮೊದಲ ಬಾರಿಗೆ ಈ ಗೌರವ ಸಿಕ್ಕಿದ್ದು. ಅವರ ಜೀವನ ಪೂರ್ವದ ಆಧ್ಯಾತ್ಮಿಕ ಸತ್ಯಗಳನ್ನ ಪಶ್ಚಿಮದ ಸೈಂಟಿಫಿಕ್ ಡೈನಮಿಸಂ ಜೊತೆ ಒಂದುಗೂಡಿಸುವ ಒಂದು ನಿರಂತರ ಪ್ರಯತ್ನವಾಗಿತ್ತು. ಬನ್ನಿ, ಠಾಗೂರ್ ಅವರ ಜೀವನದ ಪುಟಗಳನ್ನೊಮ್ಮೆ ತಿರುವಿ ನೋಡೋಣ. ಅವರ ವಿಶಿಷ್ಟವಾದ ಬಾಲ್ಯ, ಹಳ್ಳಿಯ ಜೀವನದ ಅನುಭವಗಳು ಮತ್ತು ಶಾಂತಿನಿಕೇತನದ ಕನಸು ಇವೆಲ್ಲ ಸೇರಿ ಅವರನ್ನ ಒಬ್ಬ ವಿಶ್ವಮಾನವನಾಗಿ ಹೇಗೆ ರೂಪಿಸಿತು ಅಂತ ತಿಳಿಯೋಣ. ಸಾವಿರದ ಎಂಟುನೂರ ಅರವತ್ತೊಂದು ಮೇ ಏಳು ಕಲ್ಕತ್ತಾದ ಜೋರಾಸಾಂಕು ಮ್ಯಾನ್ಷನ್ನಲ್ಲಿ ರವೀಂದ್ರನಾಥ್ ಠಾಗೂರ್ ಹುಟ್ಟಿದ್ರು. ಅವರ ತಂದೆ ಬ್ರಹ್ಮ ಸಮಾಜದ ನಾಯಕರಾದ ದೇಬೇಂದ್ರನಾಥ್ ಠಾಗೂರ್ ಮತ್ತು ತಾಯಿ ಶಾರದಾದೇವಿ. ಈ ಜೋರಾಸಾಂಕು ಮನೆ ಕೇವಲ ಒಂದು ಮನೆ ಆಗಿರಲಿಲ್ಲ, ಅದು ಬಂಗಾಳದ ನವೋದಯದ ಅಂದ್ರೆ ಬೆಂಗಾಲ್ ರಿನೈಸೆನ್ಸ್ನ ಒಂದು ಇಂಟೆಲೆಕ್ಚುಯಲ್ ಅಂಡ್ ಕಲ್ಚರಲ್ ಕೇಂದ್ರವಾಗಿದ್ದ ಕುಟುಂಬ ಇತ್ತು. ಅಲ್ಲಿ ಸದಾ ಸಂಗೀತ, ನಾಟಕ ಮತ್ತು ಬೌದ್ಧಿಕ ಚರ್ಚೆಗಳು ನಡೀತಾನೇ ಇರುತ್ತಿತ್ತು. ಈ ವಾತಾವರಣ ಅವರ ಕಲಾತ್ಮಕ ದುಶೆಗೆ ನೀರೆರೆದರೂ ಅವರ ಫಾರ್ಮಲ್ ಎಜುಕೇಷನ್ ಒಂದು ದೊಡ್ಡ ಸಂಘರ್ಷವಾಗಿತ್ತು. ಠಾಗೂರ್ಗೆ ಬ್ರಿಟಿಷರ ಕೊಲೋನಿಯಲ್ ಸ್ಕೂಲ್ ಸಿಸ್ಟಮ್ ಅಂದ್ರೆ ಆಗ್ಬರ್ತಾ ಇರಲಿಲ್ಲ. ಅಲ್ಲಿನ ಗಿಳಿಪಾಠದ ಕಲಿಕೆಯನ್ನ ಅವರು ಪಂಜರದೊಳಗಿನ ಹಕ್ಕಿಗೆ ಹೋಲಿಸ್ತಿದ್ರು. ಇದೇ ಕಾರಣಕ್ಕೆ ಅವರು ಹೆಚ್ಚು ಕಾಲ ಶಾಲೆಗೆ ಹೋಗ್ಲೇ ಇಲ್ಲ. ಅವರ ನಿಜವಾದ ಶಿಕ್ಷಣ ಶುರುವಾಗಿದ್ದೇ ಬೇರೆ ಕಡೆ. ಒಂದು ಜೋರಾಸಾಂಕೋ ಮನೆಯೊಳಗಿನ ಸಾಂಸ್ಕೃತಿಕ ವಾತಾವರಣ, ಇನ್ನೊಂದು ಅವರ ತಂದೆಯ ಆಧ್ಯಾತ್ಮಿಕ ಮಾರ್ಗದರ್ಶನ.
ಸಾವಿರದ ಎಂಟುನೂರ ಎಪ್ಪತ್ಮೂರರಲ್ಲಿ ದೇಬೇಂದ್ರನಾಥರು ಚಿಕ್ಕ ರವೀಂದ್ರನಾಥರನ್ನ ಒಂದು ದೊಡ್ಡ ಪ್ರವಾಸಕ್ಕೆ ಕರೆದುಕೊಂಡು ಹೋದರು, ಶಾಂತಿನಿಕೇತನ ಮತ್ತು ಹಿಮಾಲಯ. ಈ ಪ್ರಯಾಣ ರವೀಂದ್ರನಾಥ್ ಅವರ ಜೀವನದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್. ಅಲ್ಲಿ ತಂದೆಯ ಗೈಡೆನ್ಸ್ನಲ್ಲಿ ಅವರು ಸಂಸ್ಕೃತ, ಆಸ್ಟ್ರಾನಮಿ ಮತ್ತು ಉಪನಿಷತ್ಗಳನ್ನು ಆಳವಾಗಿ ಅಧ್ಯಯನ ಮಾಡಿದರು. ಪ್ರಕೃತಿಯ ಜೊತೆಗಿನ ಆ ಒಂದು ಅದ್ಭುತ ನಂಟು ಅವರ ಮುಂದಿನ ಶೈಕ್ಷಣಿಕ ಮತ್ತು ಕಲಾತ್ಮಕ ಸಿದ್ಧಾಂತಗಳ ಅಡಿಪಾಯವಾಯಿತು. ಕೇವಲ ಹದಿನಾರನೇ ವಯಸ್ಸಿಗೆ ಅವರು ಭಾನುಸಿಂಹ ಅನ್ನೋ ಕಾವ್ಯನಾಮದಲ್ಲಿ ತಮ್ಮ ಮೊದಲ ಕವಿತೆಗಳನ್ನು ಪ್ರಕಟಿಸಿದ್ರು. ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಬಂದ ಭಿಕಾರಿಣಿ ಅನ್ನೋ ಸಣ್ಣ ಕತೆ ಮಾನವನ ಭಾವನೆಗಳು ಮತ್ತು ಸಮಾಜದ ಬಗ್ಗೆ ಅವರಿಗಿದ್ದ ಸೂಕ್ಷ್ಮ ಗ್ರಹಣಿಕೆಯನ್ನ ತೋರಿಸುತ್ತೆ. ಆದರೆ ಇದೇ ಸಮಯದಲ್ಲಿ ಅವರ ಜೀವನದಲ್ಲಿ ಕೆಲವು ದುರಂತಗಳು ನಡೆದವು. ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಅವರ ತಾಯಿ ಶಾರದಾದೇವಿಯವರು ತೀರ್ಕೊಂಡ್ರು ಮತ್ತು ನಂತರ ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಅವರ ಅತ್ತಿಗೆ ಕಾದಂಬರಿ ದೇವಿ ಆತ್ಮಹತ್ಯೆ ಮಾಡಿಕೊಂಡ್ರು. ಈ ಘಟನೆಗಳು ಅವರ ಮನಸ್ಸಿನ ಮೇಲೆ ಆಳವಾದ ಪರಿಣಾಮ ಬೀರಿದ್ವು ಮತ್ತು ಅವರ ಆರಂಭಿಕ ಕಾವ್ಯಕ್ಕೆ ಒಂದು ರೀತಿಯ ವಿಷಾದದ ಛಾಯೆಯನ್ನ ತಂದುಕೊಟ್ಟುವು. ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಠಾಗೂರ್ ಅವರ ಜೀವನದ ಎರಡನೇ ಹಂತ ಶುರುವಾಯಿತು. ಅವರ ತಂದೆ ಅವರು ಕಾನೂನು ಓದಿ ಬ್ಯಾರಿಸ್ಟರ್ ಆಗಬೇಕು ಅನ್ನೋ ಆಸೆಯಿಂದ ಇಂಗ್ಲೆಂಡ್ಗೆ ಕಳಿಸಿದ್ರು. ಯೂನಿವರ್ಸಿಟಿ ಕಾಲೇಜ್ ಲಂಡನ್ಗೆ ಸೇರ್ಕೊಂಡ್ರು. ಕಲ್ಕತ್ತಾದ ಶಾಲೆ ತೆರನೇ ಅಲ್ಲಿನ ಕಾನೂನು ಪಠ್ಯಕ್ರಮ ತುಂಬಾ ರಿಸ್ಟ್ರಿಕ್ಟಿವ್ ಅನಿಸ್ತು. ಅವರು ಕಾನೂನು ಓದನ್ನ ಅರ್ಧಕ್ಕೆ ಬಿಟ್ಟು ಇಂಗ್ಲಿಷ್ ಸಾಹಿತ್ಯ, ಶೇಕ್ಸ್ಪಿಯರ್ ಮತ್ತು ಯುರೋಪಿಯನ್ ಸಂಗೀತವನ್ನು ಸ್ವತಂತ್ರವಾಗಿ ಕಲಿಯಲು ಶುರು ಮಾಡಿದ್ರು. ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಯಾವುದೇ ಡಿಗ್ರಿ ಇಲ್ಲದೆ ಭಾರತಕ್ಕೆ ವಾಪಸ್ ಬಂದರು.
ಆದರೆ ಪಶ್ಚಿಮದ ಸಂಸ್ಕೃತಿಯ ಬಗ್ಗೆ ಒಂದು ಕ್ರಿಟಿಕಲ್ ಅಪ್ರಿಸಿಯೇಷನ್ ಮತ್ತು ಅದನ್ನು ಭಾರತೀಯ ಸಂಪ್ರದಾಯದ ಜೊತೆ ಬೆಸೆಯುವ ಒಂದು ದೃಢವಾದ ನಂಬಿಕೆ ಅವರಲ್ಲಿತ್ತು. ಹದಿನೆಂಟುನೂರ ಎಂಬತ್ಮೂರರಲ್ಲಿ ಮೃಣಾಲಿನಿ ದೇವಿಯವರ ಜೊತೆ ಅವರ ವಿವಾಹವಾಯಿತು. ಆದರೆ ಅವರ ಜೀವನದ ದಿಕ್ಕನ್ನೇ ಬದಲಾಯಿಸಿದ ಘಟನೆ ನಡೆದಿತ್ತು ಹದಿನೆಂಟುನೂರ ತೊಂಬತ್ತರಲ್ಲಿ. ಆಗ ಅವರನ್ನ ಈಗ ಬಾಂಗ್ಲಾದೇಶದಲ್ಲಿರುವ ಶೀಲೈದಾಹದಲ್ಲಿನ ತಮ್ಮ ಕುಟುಂಬದ ಕೃಷಿ ಎಸ್ಟೇಟ್ಗಳನ್ನು ನೋಡ್ಕೊಳ್ಳಕ್ಕೆ ಕಳುಹಿಸಲಾಯಿತು. ಅಲ್ಲಿ ಪದ್ಮಾ ನದಿಯ ಮೇಲೆ ಒಂದು ಹೌಸ್ ಬೋಟ್ನಲ್ಲಿ ವಾಸಿಸ್ತಾ ಹಳ್ಳಿಯ ಬಡವರ ಜೊತೆ, ಅಂದರೆ ರೈತರು, ದೋಣಿ ನಡೆಸುವವರು ಮತ್ತು ಇತರ ಸಾಮಾನ್ಯ ಜನರ ಜೊತೆ ಪ್ರತಿದಿನ ಬೆರೆತರು. ನಗರದ ಯಾವ ಬುದ್ಧಿಜೀವಿಗೂ ಸಿಗದಂಥ ಒಂದು ಅನುಭೂತಿ, ಸಾಮಾನ್ಯ ಜನರ ಜೀವನದ ಬಗ್ಗೆ ಒಂದು ಇಂಟಿಮಸಿ ಅವರಿಗಲ್ಲಿ ಸಿಕ್ತು. ಈ ಹತ್ತು ವರ್ಷಗಳ ಕಾಲ ಅವರ ಜೀವನದ ಆ ಮೋಸ್ಟ್ ಕ್ರಿಯೇಟಿವ್ಲಿ ಫರ್ಟೈಲ್ ಪೀರಿಯಡ್ ಆಗಿತ್ತು. ಇದೇ ಶೀಲೈದಾಹದಲ್ಲೇ ಟಾಗೂರ್ ಬಂಗಾಳಿ ಗದ್ಯಕ್ಕೆ ಒಂದು ಹೊಸ ರೂಪ ಕೊಟ್ರು. ಅವರು ಆಧುನಿಕ ಬಂಗಾಳಿ ಸಣ್ಣಕಥೆಯನ್ನೇ ಸೃಷ್ಟಿಸಿದ್ರು ಅಂತ ಹೇಳ್ಬೋದು. Post master, Kabuliwala, the hungry ಸ್ಟೋನ್ಸ್ನಂತಹ ಕಥೆಗಳು ಆಗಿನ ಕಾಲದ ಮೆಲೋಡ್ರಮ್ಯಾಟಿಕ್ ಫಿಕ್ಷನ್ನಿಂದ ಹೊರಬಂದು ಪಾತ್ರಗಳ ಸೈಕಲಾಜಿಕಲ್ ಡೆಪ್ತ್, ಸಣ್ಣ ಸಣ್ಣ ದುರಂತಗಳು ಮತ್ತು ಹಳ್ಳಿಯ ಜೀವನದ ಸೂಕ್ಷ್ಮತೆಗಳ ಮೇಲೆ ಫೋಕಸ್ ಮಾಡಿದ್ವು. ಈ ಸಮಯದಲ್ಲಿ ಬಂದ ಮಾನಸಿ ಆಗಿರಲಿ, ಸೋನಾರ್ ತರಿನಂತಹ ಕವನ ಸಂಕಲನಗಳು ಅವರ ಬಂಗಾಳಿ ಕಾವ್ಯದ ಪಕ್ವತೆಯನ್ನ ತೋರಿಸ್ತವೆ. ಇಪ್ಪತ್ತನೇ ಶತಮಾನದ ಆರಂಭ ಟಾಗೂರ್ ಅವರ ಜೀವನದಲ್ಲಿ ದೊಡ್ಡ ಸೃಜನಶೀಲತೆಯ ಜೊತೆಗೆ ಅಪಾರವಾದ ವೈಯಕ್ತಿಕ ನಷ್ಟವನ್ನು ತಂದಿತು. ಹತ್ತೊಂಬತ್ತು ನೂರ ಒಂದರಲ್ಲಿ ಮಕ್ಕಳ ಶಿಕ್ಷಣದಲ್ಲಿ ಸ್ವಾತಂತ್ರ್ಯ ಮತ್ತು ಸಂತೋಷ ಇರಬೇಕು ಅನ್ನೋ ದೃಢ ನಿರ್ಧಾರದಿಂದ ಅವರು ಶಾಂತಿನಿಕೇತನದಲ್ಲಿ ಬ್ರಹ್ಮಚರ್ಯ ಆಶ್ರಮ ಅನ್ನೋ ಒಂದು ಎಕ್ಸ್ಪೆರಿಮೆಂಟಲ್ ಸ್ಕೂಲನ್ನು ಶುರು ಮಾಡಿದ್ರು. ಇಲ್ಲಿ ಮರಗಳ ನೆರಳಿನಲ್ಲಿ, ಬಯಲಿನಲ್ಲಿ ಕ್ಲಾಸ್ಗಳು ನಡೀತಿದ್ವು. ಪ್ರಕೃತಿ, ಸಮುದಾಯ ಮತ್ತು ಕಲೆಗಳನ್ನ ಆಧರಿಸಿದ ಪ್ರಾಚೀನ ತಪೋವನ ಶಿಕ್ಷಣ ಪದ್ಧತಿಗೆ ಇದೊಂದು ಮರುಜೀವ ನೀಡುವ ಪ್ರಯತ್ನವಾಗಿತ್ತು. ಟ್ಯಾಗೋರ್ ತಮ್ಮ ಕುಟುಂಬದ ಉಳಿತಾಯ, ಆಸ್ತಿ ಮತ್ತು ತಮ್ಮ ಸಾಹಿತ್ಯದಿಂದ ಬರುವ ಸಂಪಾದನೆಯನ್ನೆಲ್ಲ ಈ ಒಂದು ಕನಸಿಗಾಗಿ ಮುಡಿಪಾಗಿಟ್ಟಿದ್ರು. ಆದರೆ ಇದೇ ಸಮಯದಲ್ಲಿ ಅವರ ವೈಯಕ್ತಿಕ ಜೀವನದಲ್ಲಿ ಒಂದರ ಮೇಲೊಂದು ದುರಂತಗಳು ಸಂಭವಿಸಿದ್ವು. ಹತ್ತೊಂಬತ್ತು ನೂರ ಎರಡರಿಂದ ಹತ್ತೊಂಬತ್ತು ನೂರ ಏಳರ ನಡುವೆ ಅವರು ತಮ್ಮ ಪತ್ನಿ ಮೃಣಾಲಿನಿ ದೇವಿ, ಮಗಳ ರೇಣುಕಾ ಮತ್ತು ಕಾಲರಾದಿಂದ ತಮ್ಮ ಚಿಕ್ಕ ಮಗ ಸಮೀಂದ್ರನಾಥನ್ನ ಕಳೆದುಕೊಂಡ್ರು. ಈ ದುರಂತಗಳು ಟಾಗೂರ್ ಅವರನ್ನ ತೀವ್ರವಾದ ಆಧ್ಯಾತ್ಮಿಕ ಬಿಕ್ಕಟ್ಟಿನ ತಳ್ಳಿತು. ಈ ನೋವಿನಿಂದಲೇ ಹತ್ತೊಂಬತ್ತು ನೂರ ಹತ್ತರಲ್ಲಿ ಪ್ರಕಟವಾದ ಅವರ ಅತ್ಯಂತ ಆಧ್ಯಾತ್ಮಿಕ ಕವನ ಸಂಕಲನ ಗೀತಾಂಜಲಿ ಹುಟ್ಕೊಂತು. ಸರಳವಾದ, ಭಕ್ತಿಪೂರ್ಣ ಭಾಷೆಯಲ್ಲಿ ಬರೆದ ಈ ಕವಿತೆಗಳು ಭಕ್ತ ಮತ್ತು ಭಗವಂತನ ನಡುವಿನ ಅನುಸಂಧಾನವನ್ನ ಕಟ್ಕೊಡುತ್ತವೆ. ಈ ಸಮಯದಲ್ಲಿ ಹತ್ತೊಂಬತ್ತು ನೂರ ಐದರಲ್ಲಿ ಬಂಗಾಳ ವಿಭಜನೆಯಾದ ನಂತರ ಶುರುವಾದ ಸ್ವದೇಶಿ ಚಳುವಳಿಯಲ್ಲೂ ಟಾಗೋರ್ ಭಾಗವಹಿಸಿದ್ರು. ದೇಶಭಕ್ತಿ ಗೀತೆಗಳನ್ನು ರಚಿಸಿದ್ರು. ಹಿಂದೂ ಮುಸ್ಲಿಮರನ್ನ ಒಂದುಗೂಡಿಸಲು ರಾಖಿ ಬಂಧನ ಸಮಾರಂಭವನ್ನ ಪ್ರಾರಂಭಿಸಿದ್ರು. ಆದರೆ ಚಳುವಳಿ ಹಿಂಸಾತ್ಮಕ, ಸಂಕುಚಿತ ರಾಷ್ಟ್ರೀಯತೆಯತ್ತ ಸಾಗ್ತಿದ್ದಂತೆ ಅವರಿಗೆ ನಿರಾಸೆ ಆಯಿತು. ಅವರು ರಾಜಕೀಯ ಸ್ವಾತಂತ್ರ್ಯಕ್ಕಿಂತ ಮೊದಲು ಸಾಮಾಜಿಕ ಮತ್ತು ಶೈಕ್ಷಣಿಕ ಸುಧಾರಣೆ ಆಗಬೇಕು ಅಂತ ವಾದಿಸಿದ್ರು. ಈ ನಂಬಿಕೆಯೇ ಅವರನ್ನ ರಾಜಕೀಯ ನಾಯಕತ್ವದಿಂದ ದೂರ ಇಟ್ಟು ಶಾಂತಿನಿಕೇತನದ ಕಡೆಗೆ ಅವರ ಗಮನವನ್ನ ಕೇಂದ್ರೀಕರಿಸುವಂತೆ ಮಾಡ್ತು. ಹತ್ತೊಂಬತ್ತು ನೂರ ಹನ್ನೆರಡು ಈ ವರ್ಷ ಟಾಗೂರರನ್ನ ಬಂಗಾಳದ ಒಬ್ಬ ಪ್ರಖ್ಯಾತ ಕವಿಯಿಂದ ವಿಶ್ವವೇ ಗುರುತಿಸುವ ಒಬ್ಬ ಸಾಹಿತಿಯಾಗಿ ಬದಲಾಯಿಸಿತು. ಆರೋಗ್ಯದ ಕಾರಣದಿಂದ ಇಂಗ್ಲೆಂಡ್ಗೆ ಹೋದಾಗ ಅವರು ತಮ್ಮ ಗೀತಾಂಜಲಿಯ ಕೆಲವು ಕವಿತೆಗಳನ್ನ ಇಂಗ್ಲಿಷ್ಗೆ ಅನುವಾದ ಮಾಡ್ಕೊಳ್ಳಕ್ಕೆ ಶುರು ಮಾಡಿದ್ರು. ಅದಕ್ಕೆ ಆ ಸಂಗ್ರಹಕ್ಕೆ ಗೀತಾಂಜಲಿ ಸಾಂಗ್ ಆಫರಿಂಗ್ಸ್ ಅಂತ ಹೆಸರಿಟ್ರು.
ಇಂಗ್ಲೆಂಡ್ಗೆ ತಲುಪಿದ ಮೇಲೆ ಅವರು ಈ ಅನುವಾದಗಳನ್ನ ಅಲ್ಲಿನ ಕಲಾವಿದರು, ಬುದ್ಧಿಜೀವಿಗಳ ಜೊತೆ ಹಂಚ್ಕೊಂಡ್ರು. ಅದರಲ್ಲಿ ಪ್ರಸಿದ್ಧ ಐರಿಷ್ ಕವಿ ವಿ ಬಿ ಯೇಟ್ಸ್ ಕೂಡ ಒಬ್ರು. ಆ ಕವಿತೆಗಳನ್ನ ಓದಿದ ಯೇಟ್ಸ್ ಸಂಪೂರ್ಣವಾಗಿ ಮಂತ್ರಮುಗ್ಧರಾದರು. ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಪ್ರಕಟವಾದ ಇಂಗ್ಲಿಷ್ ಗೀತಾಂಜಲಿಗೆ ಅವರು ಬರೆದ ಅದ್ಭುತವಾದ ಮುನ್ನಡಿ ಟಾಗೂರರನ್ನ ಅಂತಾರಾಷ್ಟ್ರೀಯ ಸಾಹಿತ್ಯ ಲೋಕಕ್ಕೆ ಪರಿಚಯಿಸಿತು. ಮರುವರ್ಷವೇ, ಅಂದರೆ ನವೆಂಬರ್ ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಸ್ವೀಡಿಷ್ ಅಕಾಡೆಮಿ ರವೀಂದ್ರನಾಥ್ ಟ್ಯಾಗೋರ್ ಅವರಿಗೆ ಸಾಹಿತ್ಯದ ನೊಬೆಲ್ ಪ್ರೈಸ್ ಘೋಷಣೆ ಮಾಡಿತು. ಅವರ profoundly sensitive, fresh and beautiful ವರ್ಸ್ಗಾಗಿ ಈ ಪ್ರಶಸ್ತಿ ನೀಡಲಾಯಿತು. ಈ ಪ್ರಶಸ್ತಿ ಕೇವಲ ಟಾಗೂರ್ ಅವರಿಗೆ ಮಾತ್ರವಲ್ಲದೆ ಬ್ರಿಟಿಷರ ಆಳ್ವಿಕೆಯಲ್ಲಿದ್ದ ಇಡೀ ಭಾರತಕ್ಕೆ ಒಂದು ದೊಡ್ಡ ಸೋಷಿಯೋ ಪೊಲಿಟಿಕಲ್ ಇಂಪ್ಯಾಕ್ಟ್ ಉಂಟುಮಾಡ್ತು. ಭಾರತೀಯ ಸಂಸ್ಕೃತಿಯನ್ನ ಗ್ಲೋಬಲ್ ಇಂಟಲೆಕ್ಚುಯಲ್ ಮ್ಯಾಪ್ನಲ್ಲಿ ಸ್ಥಾಪಿಸ್ತು. ಪ್ರಶಸ್ತಿಯಿಂದ ಬಂದ ಸಂಪೂರ್ಣ ಹಣವನ್ನ ಅವರು ಶಾಂತಿನಿಕೇತನದ ಅಭಿವೃದ್ಧಿಗೆ ಬಳಸಿದರು. ನೊಬೆಲ್ ಪ್ರೈಸ್ ನಂತರ ಅವರ ರಾಜಕೀಯ ನಿಲುವುಗಳು ಇನ್ನಷ್ಟು ಸ್ಪಷ್ಟವಾದವು. ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಬ್ರಿಟಿಷ್ ಸರ್ಕಾರ ಅವರಿಗೆ ನೈಟ್ಹುಡ್ ನೀಡಿ ಗೌರವಿಸಿದರು. ಆದರೆ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ನಡೆದ ಜಾಲಿಯನ್ ವಾಲಾಬಾಗ್ ಹತ್ಯಾಕಾಂಡ, ನೂರಾರು ನಿರಾಯುಧ ಭಾರತೀಯರನ್ನ ಬ್ರಿಟಿಷ್ ಸೈನಿಕರು ಕೊಂದ ಆ ಘೋರ ಘಟನೆ ಅವರನ್ನ ಒಂದು ದೊಡ್ಡ ನೈತಿಕ ಪ್ರತಿಭಟನೆಗೆ ಪ್ರೇರೇಪಿಸಿತು. ಟಾಗೂರ್ ತಕ್ಷಣವೇ ತಮ್ಮ ನೈಟ್ಹುಡ್ ಪದವಿಯನ್ನ ತ್ಯಜಿಸಿದ್ರು.
ಆಗಿನ ವೈಸ್ರಾಯ್ ಲಾರ್ಡ್ ಚೆಲ್ಮ್ಸ್ಫೋರ್ಡ್ಗೆ ಅವರು ಬರೆದ ಪತ್ರದಲ್ಲಿ ಹೀಗಿತ್ತು: "The time has come when badges of honour make our shame glaring in the incongruous context of humiliation, and I for my part propose to stand shorn of all distinctions by the side of those of my countrymen who are liable to suffer a degradation not fit for human beings." ಈ ಒಂದು ದಿಟ್ಟ ನಿಲುವು ಮಹಾತ್ಮ ಗಾಂಧಿಯವರ ವಿಧಾನಗಳಿಂದ ಭಿನ್ನಾಭಿಪ್ರಾಯ ಹೊಂದಿದ್ದರೂ ಅವರನ್ನ ಸ್ವಾತಂತ್ರ್ಯ ಚಳುವಳಿಯ ಪ್ರಮುಖ ನೈತಿಕ ಧ್ವನಿಯಾಗಿ ಸ್ಥಾಪಿಸಿತು. ಜಾಗತಿಕ ಮನ್ನಣೆ ಸಿಕ್ಕ ಮೇಲೆ ಟ್ಯಾಗೂರ್ ಅವರ ಮುಂದೊಂದು ಹೊಸ ಮಿಷನ್ ಇತ್ತು: ಶಾಂತಿನಿಕೇತನವನ್ನ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ವಿಶ್ವಭಾರತಿಯಾಗಿ ಪರಿವರ್ತಿಸೋದು, ಅಂದ್ರೆ the world university. ಅದರ ಧ್ಯೇಯವಾಕ್ಯ ಯತ್ರ ವಿಶ್ವಂ ಭವತ್ಯೇಕ ನೀಡಂ, ಅಂದ್ರೆ ಎಲ್ಲಿ ಇಡೀ ಜಗತ್ತು ಒಂದೇ ಗೂಡಿನಲ್ಲಿ ಮನೆಯಾಗೋದೋ, ಪೂರ್ವ ಮತ್ತು ಪಶ್ಚಿಮದ ಸಂಸ್ಕೃತಿಗಳು ಒಂದೆಡೆ ಸೇರಿ ಅಧ್ಯಯನ ಮಾಡಿ ಸಹಕರಿಸುವಂತಹ ಒಂದು ಸಂಸ್ಥೆಯನ್ನ ಕಟ್ಟುವುದೇ ಅವರ ಕನಸಾಗಿತ್ತು. ಈ ದೊಡ್ಡ ಯೋಜನೆಗೆ ಹಣ ಮತ್ತು ಪ್ರಚಾರಕ್ಕಾಗಿ ಟ್ಯಾಗೋರ್ ಹತ್ತೊಂಬತ್ತು ನೂರ ಇಪ್ಪತ್ತರ ದಶಕದಲ್ಲಿ ದೀರ್ಘವಾದ ವಿಶ್ವ ಪ್ರವಾಸಗಳನ್ನ ಕೈಗೊಂಡ್ರು. ಐದು ಖಂಡಗಳ ಮೂವತ್ತಕ್ಕೂ ಹೆಚ್ಚು ದೇಶಗಳಿಗೆ ಭೇಟಿ ನೀಡಿದ್ರು. China, Japan, America, Argentina, Russia ಹೀಗೆ ಯುರೋಪಿನಾದ್ಯಂತ ಪ್ರವಾಸ ಮಾಡಿದರು.
ಎಲ್ಲೆಡೆ ಅವರನ್ನ ಪೂರ್ವದ ಸಾಂಸ್ಕೃತಿಕ ರಾಯಭಾರಿಯಂತೆ ಸ್ವಾಗತಿಸಲಾಯಿತು. ಕಲೆ, ಧರ್ಮ, ರಾಷ್ಟ್ರೀಯತೆ ಮತ್ತು ತತ್ವಶಾಸ್ತ್ರದ ಬಗ್ಗೆ ಅವರು ಉಪನ್ಯಾಸಗಳನ್ನ ನೀಡಿದರು. ಈ ಪ್ರಯಾಣಗಳಲ್ಲಿ ಇತಿಹಾಸವೇ ನೆನಪಿಡುವಂತಹ ಭೇಟಿಗಳು ನಡೆದವು. ಅದರಲ್ಲಿ ಅತ್ಯಂತ ಪ್ರಮುಖವಾದದ್ದು ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಆಲ್ಬರ್ಟ್ ಐನ್ಸ್ಟೈನ್ ಜೊತೆಗಿನ ಅವರ ಸಂವಾದ. ಸತ್ಯದ ಸ್ವರೂಪ, ರಿಯಾಲಿಟಿ ಮತ್ತು ಫಿಸಿಕ್ಸ್ ಮತ್ತು ಮಾನವನ ಪ್ರಜ್ಞೆಯ ನಡುವಿನ ಸಂಬಂಧದ ಬಗ್ಗೆ ಇವರಿಬ್ಬರೂ ಚರ್ಚಿಸಿದರು. ಈ ಅಂತಾರಾಷ್ಟ್ರೀಯ ಅನುಭವಗಳಿಂದ ಟ್ಯಾಗೂರ್ ತಮ್ಮ ರಾಜಕೀಯ ತತ್ವಶಾಸ್ತ್ರವನ್ನು ರೂಪಿಸಿಕೊಂಡರು. ಅವರು ಅತಿಯಾದ ಸ್ಟೇಟ್ ಸೆಂಟ್ರಿಕ್ ನ್ಯಾಷನಲಿಸಂನ ತೀವ್ರ ವಿಮರ್ಶಕರಾಗಿದ್ದರು. ಅವರ ದೃಷ್ಟಿಯಲ್ಲಿ ಅದು ಮಾನವೀಯತೆ ಮತ್ತು ಸಹಕಾರಕ್ಕಿಂತ ಅಧಿಕಾರಕ್ಕೆ ಹೆಚ್ಚು ಪ್ರಾಮುಖ್ಯತೆ ನೀಡುವ ಒಂದು ವಿನಾಶಕಾರಿ ಶಕ್ತಿಯಾಗಿತ್ತು. ಅವರ ನ್ಯಾಷನಲಿಸಂ ಅನ್ನುವ ಪುಸ್ತಕದಲ್ಲಿನ ಉಪನ್ಯಾಸಗಳು ಅವರನ್ನ ಒಬ್ಬ ರ್ಯಾಡಿಕಲ್ ಇಂಟರ್ನ್ಯಾಷನಲಿಸ್ಟ್ ಆಗಿ ನಿಲ್ಲಿಸಿವು. ಜೀವನದ ಕೊನೆಯ ದಶಕದಲ್ಲಿ ಆರೋಗ್ಯ ಹದಗೆಡಿದ್ದರೂ ಮತ್ತು ಜಾಗತಿಕ ಸಂಘರ್ಷಗಳಿಂದಾಗಿ ಒಂಟಿತನ ಹೆಚ್ಚಾಗಿದ್ದರೂ ಟ್ಯಾಗೋರ್ ಅವರ ಸೃಜನಶೀಲತೆ ಮಾತ್ರ ನಿಲ್ಲಲಿಲ್ಲ. ಈ ಸಮಯದಲ್ಲಿಯೇ ಅವರು ತಮ್ಮ ಅಂತಿಮ ಆತ್ಮಾವಲೋಕನದ ಕವಿತೆಗಳನ್ನ ಬರೆದರು. ಪುನಶ್ಚ ಮತ್ತು ಶೇಷ ಸಪ್ತಕ್ ದಂತಹ ಕೃತಿಗಳು ಈ ಕಾಲದ್ದವು. ಅವರ ಪ್ರತಿಭೆಯ ಒಂದು ಅಚ್ಚರಿಯ ಹೊಸ ಮುಖ ಅನಾವರಣಗೊಂಡಿದ್ದು ಅವರ ಅರುವತ್ತರ ದಶಕದ ಕೊನೆಯದಲ್ಲಿ. ಅದು ಚಿತ್ರಕಲೆ. ಯಾವುದೇ ಫಾರ್ಮಲ್ ಟ್ರೈನಿಂಗ್ ಇಲ್ಲದೆ ಟ್ಯಾಗೂರ್ ಸಹಜವಾಗಿ ಚಿತ್ರಗಳನ್ನು ಬರೆಯಲು ಶುರು ಮಾಡಿದರು. ಲಯಬದ್ಧವಾದ ರೇಖೆಗಳು, ದಪ್ಪ ಎಕ್ಸ್ಪ್ರೆಸಿವ್ ಬಣ್ಣಗಳನ್ನು ಬಳಸಿ ವಿಚಿತ್ರವಾದ ಜೀವಿಗಳು, ಮುಖಮಾಡಗಳು ಮತ್ತು ಮನಸ್ಸನ್ನ ಕಲಕುವಂತಹ ಮಾನವ ಮುಖಗಳನ್ನು ರಚಿಸಿದರು. ಅವರು ಸಾವಿರಾರು ಚಿತ್ರಗಳನ್ನು ಬರೆದರು ಮತ್ತು ಯುರೋಪ್ನಲ್ಲಿ ತಮ್ಮ ಕೃತಿಗಳನ್ನು ವ್ಯಾಪಕವಾಗಿ ಪ್ರದರ್ಶಿಸಿದ ಮೊದಲ ಆಧುನಿಕ ಭಾರತೀಯ ಕಲಾವಿದರಾದರು. ಅವರ ಕೊನೆಯ ದಿನಗಳಲ್ಲಿಯೂ ರಾಷ್ಟ್ರಕ್ಕೆ ಅವರ ಕೊಡುಗೆ ಅಳಿಸಲಾಗದಂತಿತ್ತು. ಅವರು ಎರಡು ದೇಶಗಳ ರಾಷ್ಟ್ರಗೀತಗಳಿಗೆ ಸಂಗೀತ ಮತ್ತು ಸಾಹಿತ್ಯವನ್ನ ರಚಿಸಿದರು: ಭಾರತದ ಜನಗಣಮನ ಮತ್ತು ಬಾಂಗ್ಲಾದೇಶದ ಅಮಾರ್ ಶೋನಾರ್ ಬಾಂಗ್ಲಾ. ಆಗಸ್ಟ್ ಏಳು ಸಾವಿರದ ಒಂಬೈನೂರ ನಲವತ್ತೊಂದರಂದು ತಾವು ಹುಟ್ಟಿದ ಅದೇ ಜೋರಾಸ್ಯಾಂಕೋ ಮ್ಯಾನ್ಷನ್ನಲ್ಲಿ ರವೀಂದ್ರನಾಥ್ ಟ್ಯಾಗೂರ್ ಕೊನೆಯುಸಿರೆಳೆದರು. ರವೀಂದ್ರನಾಥ್ ಟ್ಯಾಗೂರ್ ಅವರ ಜೀವನ ವೈಯಕ್ತಿಕ ಮತ್ತು ಸಾರ್ವತ್ರಿಕದ ನಡುವಿನ ಒಂದು ನಿರಂತರ ಸಂವಾದವಾಗಿತ್ತು. ಅವರು ಹುಟ್ಟಿದ ಪರಿಸ್ಥಿತಿಗಳು, ವೈಯಕ್ತಿಕ ನಷ್ಟಗಳು ಮತ್ತು ಬ್ರಿಟಿಷ್ ಆಳ್ವಿಕೆಯ ರಾಜಕೀಯ ಇವೆಲ್ಲವೂ ಅವರನ್ನ ರೂಪಿಸಿದವು. ಅವರ ಅತೀ ದೊಡ್ಡ ಸಾಧನೆ ಕೇವಲ ಅವರ ಅಗಾಧವಾದ ಕೃತಿಗಳಲ್ಲ, ಬದಲಾಗಿ ತಮ್ಮ ತತ್ವಶಾಸ್ತ್ರವನ್ನ ಶಾಂತಿನಿಕೇತನ ಮತ್ತು ವಿಶ್ವಭಾರತಿಯಂತಹ ಸಂಸ್ಥೆಗಳ ಮೂಲಕ ಜೀವಂತವಾಗಿಟ್ಟಿದ್ದು. ಶಿಕ್ಷಣ ಮತ್ತು ಅಂತಾರಾಷ್ಟ್ರೀಯ ವಿನಿಮಯದ ತಮ್ಮ ಆದರ್ಶಗಳಿಗೆ ಅವರು ಒಂದು ಮೂರ್ತ ರೂಪ ನೀಡಿದರು. ಟ್ಯಾಗೂರ್ ಅವರ ದೃಷ್ಟಿ ಒಂದು ಪೂರ್ಣತೆಯ ದೃಷ್ಟಿಯಾಗಿತ್ತು. ಜೀವನವನ್ನ ಕೇವಲ ಬೌದ್ಧಿಕವಾಗಿ ಅಲ್ಲ, ಬದಲಾಗಿ ಕಲಾತ್ಮಕವಾಗಿ, ಆಧ್ಯಾತ್ಮಿಕವಾಗಿ ಮತ್ತು ಸಾಮಾಜಿಕವಾಗಿಯೂ ಅನುಭವಿಸಬೇಕು ಎನ್ನುವುದು ಅವರ ಆಶಯವಾಗಿತ್ತು. ಹಾಗಾಗಿ ಅವರು ಕೇವಲ ಒಬ್ಬ ಪ್ರಖ್ಯಾತ ಲೇಖಕರಾಗಿ ಉಳಿಯುವುದಿಲ್ಲ, ಅವರು ಮಾನವೀಯತೆಯ ಸಂಶ್ಲೇಷಣೆಯ ದಾರಿದೀಪ, ಮನಸ್ಸಿನ ಪಂಜರವನ್ನ ತಿರಸ್ಕರಿಸಿದ ಶಿಕ್ಷಕ ತಜ್ಞ ಮತ್ತು ಇಡೀ ಜಗತ್ತನ್ನ ಒಂದೇ ಸಾಂಸ್ಕೃತಿಕ ಸೂರಿನ ಅಡಿಯಲ್ಲಿ ಒಂದುಗೂಡಿಸಲು ಪ್ರಯತ್ನಿಸಿದ ಏಷ್ಯಾದ ಜಾಗೃತ ಧ್ವನಿ. ಅವರ ಪರಂಪರೆ ಕೇವಲ ಅವರ ಸಾಹಿತ್ಯದಲ್ಲಿಲ್ಲ, ಅದು ಆಧುನಿಕ ಭಾರತ ಮತ್ತು ಬಾಂಗ್ಲಾದೇಶದ ಅಸ್ತಿತ್ವದ ವ್ಯಾಖ್ಯಾನದಲ್ಲೇ ಬೆರೆತು ಹೋಗಿದೆ.